ಗುಡ್ ಮಾರ್ನಿಂಗ್ ಎವ್ರಿವನ್, ಎಲ್ಲರಿಗೂ ಶುಭೋದಯ. ಇವತ್ತು ಬೆಳಿಗ್ಗೆ ಐದು ಗಂಟೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಹಾಲು ಕರೆದಿಟ್ಟಿದ್ದೀವಿ.
ಇವಾಗ ಬಾಗಿಲು ಸಾರಿಸಿ ಪೂಜೆ ಮಾಡಿ ಹಸುಗಳಿಗೆಲ್ಲ ಬೂಸನ್ನೆಲ್ಲ ತಿನ್ನಿಸಿ ಆ ಡಬ್ಬುಗಳೆಲ್ಲ ಎತ್ತಿಕ್ಕಿ ಅವೆಲ್ಲ ತೊಳ್ದು ಈಗ ಮೂರು ಹಸು ಇದ್ದಾವೆ ನಮ್ಮವು. ಅವಕ್ಕೆ ಮೂರಕ್ಕೂ ಬೂಸ ಕೊಟ್ಟು ಆ ಡಬ್ಬಗಳನ್ನೆಲ್ಲ ಎತ್ತಿಕ್ಕಿ ಕಸ ಬಾಚಿಕ್ಕಿ ಆ ಡಬ್ಬಗಳೆಲ್ಲ ನೀಟಾಗಿ ತೊಳೆದು ಎತ್ತಿಡಬೇಕು.
ಸಮಯ ಬಂದು ಐದು ಗಂಟೆ ಫ್ರೆಂಡ್.
ಎಮ್ಮೆ ಕರ ನಮ್ಮದೇ.
ಐದು ಗಂಟೆಗೆ ಎದ್ದು ಬಾಗಿಲು ಸಾರಿಸಿ ಪೂಜೆ ಮುಗಿಸಿ
ತೆಪ್ಪೆನೆಲ್ಲ ಗುಡಿಸಿ ಕಸನೆಲ್ಲ ಗುಡಿಸಿ ತುಂಬಿಕ್ಕಿದ್ದೀವಿ.
ಹಾಲು ಕರ್
ಅಲ್ಲೊಂಚೂರು ಕಸ ಇತ್ತು, ಗುಡಿಸ್ತಾವನ ಅವನು. ತೆಪ್ಪೆ ಎಲ್ಲ ಗುಡಿಸಾದ್ಮೇಲೆ ಅವನು ಹಾಲು ಬರ್ತಾನೆ.
ಕಸ ಬಾಚಿ
ನಾನಿನ್ನೆಲ್ಲ ತೊಳೆದು ಒಳಕ್ಕೆ ಇಡ್ತೀನಿ. ನಿನ್ನೆ ಉಳ್ಳಿ ಬಡಿದ್ವಲ್ಲ ಫ್ರೆಂಡ್ ಊರಿಂದ, ಕಾಫಿ ತಗೊಂಡು ಹೋಗ್ತಾ ಇದ್ದೀನಿ ಒಳಕ್ಕೆ.
ಹುರುಳಿಕಾಳು
ರಂಗೋಲಿ ಬಿಟ್ಟಿದ್ದೀನಿ, ಎಷ್ಟು ಚೆನ್ನಾಗೈತೆ ನೋಡಿ, ಸೂಪರಾಗೈತೆ. ಇವಾಗ ಇವೆಲ್ಲ ತೊಳೆದಾಯಿತು, ಕಾಫಿ ಮಾಡೋಕೆ ಒಳಗೆ ಹೋಗ್ಬೇಕು. ನಾಯಿ ವಾಕ್ ಕರ್ಕೊಂಡೋಗಿದ್ದೆ, ಕರ್ಕೊಂಬತ್ತಾ ಇವಾಗ ಒಳಗಡೆ ಹೋಗಿ ಕಾಫಿ ಮಾಡೋ ಟೈಮ್.
ಕಾಫಿ ಮಾಡ್ತಾಯಿದ್ದೀನಿ ಇವಾಗ. ಹಾಲಾಕಿ ಬರೋಕ್ಕೆ ಹೋಗೋಣ. ನಾನು ಹಾಲಾಕಿ ಬರೋ ಅಷ್ಟೊತ್ತಿಗೆ ನಾನು ಕಾಫಿ ಮಾಡ್ತೀನಿ. ಆಮೇಲೆ ತಿಂಡಿ ತಿಂದು ಹೊಲ್ದ ಹತ್ರ ಹೋಗ್ತೀನಿ.
ಇವಾಗ ಕಾಫಿ ಕುಡಿದು ದನ ಕಟ್ಟಕ್ಕೆ ಹೋಗ್ತೀವಿ. ಒಂದು ಏಳು ಗಂಟೆ ಆಗಿದೆ ಸಮಯ. ಅಷ್ಟರೊಳಗೆ ತಿಂಡಿಗೆ ಏನು ತಿಂಡಿ ಮಾಡ್ತೀನಿ ಅಂತ ಪ್ರಿಪೇರ್ ಮಾಡಿಟ್ಟು ಹೋಗ್ತೀನಿ. ದನ ಕಟ್ಟಿ ಬಂದು ಆಮೇಲೆ ಈಸಿ ಆಗುತ್ತೆ ನನಗೆ ತಿಂಡಿ ಮಾಡೋಕ್ಕೆ. ಅದಕ್ಕೆ ಈಗಲೇ ಪ್ರಿಪೇರ್ ಮಾಡಿ ಅವ್ನು ಬರೋ ಅಷ್ಟೊತ್ತಿಗೆ ತಿಂಡಿ ಪ್ರಿಪೇರ್ ಮಾಡಿ ಇಟ್ಟುಬಿಟ್ಟು ಹೋಗ್ತೀನಿ ದನ ಕಟ್ಟೋಕ್ಕೆ. ಇವಾಗ ರಾಗಿ ದೋಸೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ, ಕಲಸಿಡ್ತಾಯಿದ್ದೀನಿ ಇವತ್ತು. ಅಲ್ಲಿಂದ ಬಂದಾಗ ದನ ಕಟ್ಟಿ ಬಂದಾಗ ಬಿಡೋಕ್ಕೆ ಈಸಿ ಆಗುತ್ತೆ, ಬೇಗನೂ ಅವ್ನಿಗೆ ಹೊಟ್ಟೆ ಹಸ್ತೈತೆ ಅಂತಾನೆ. ಅಷ್ಟೊತ್ತಿಗೆ ಬೇಗ ಬಿಟ್ಬಿಟ್ಟು ಕೊಡ್ಬೋದು, ಒಂದು ಸ್ವಲ್ಪ ಚಟ್ನಿ ಮಾಡಿ ಕೊಡ್ಬೋದು. ತೋಟಕ್ಕೆ ದನಗಳ ಇಟ್ಕೊಂಡು ಹೋಗ್ತಾಯಿದ್ದೀವಿ ಮೂರನ್ನೂ. ಇಷ್ಟೊತ್ತಿಗೆ ಕಟ್ಟಿ ಬಂದು ಒಂದು ಹತ್ತು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಹಿಡ್ಕೊಂಬರ್ತೀವಿ ವಾಪಸ್. ದನ ಇಟ್ಕೊಂಡು ಹೋಗ್ತಾ ಇದ್ದೀವಿ.
ಮಾರ್ನಿಂಗ್ ವೆದರ್ ಎಷ್ಟು ಚೆನ್ನಾಗಿದೆ ನೋಡಿ.
ಏಳು ಗಂಟೆ ಹಂಗೆ ತೋಟದ ಕಡೆ ಬಂದರೆ ಹಕ್ಕಿಗಳು ಕಿಚಿ ಪಿಚಿ ಕಿಚಿ ಪಿಚಿ ಸೌಂಡ್ ಎಷ್ಟು ಚೆನ್ನಾಗಿರುತ್ತೆ ಕಿವಿಗೆ.
ಇಲ್ಲಿ ನೀರು ಕುಡ್ಸಲ್ಲ, ನೀರು ಚೆನ್ನಾಗಿಲ್ಲ ಅಂತ ಮನೆ ಹತ್ರನೇ ಹೋಗಿ ನೀರು ಕುಡಿಸ್ತೀವಿ. ನಮ್ಮ ಕಡೆ ಎಲ್ಲ ತೆಂಗಿನ ತೋಟನೇ ಜಾಸ್ತಿ. ತೆಂಗು ಎಲ್ಲಿ ನೋಡಿದರೂ ತೆಂಗು ಮತ್ತು ರಾಗಿ. ಅಲ್ಲಲ್ಲೇ ಮಧ್ಯ ಮಧ್ಯದಲ್ಲಿ ಬಾಳೆ ಹಾಕ್ಕೊಂಡಿರ್ತಾರೆ, ಅಡಿಕೆ ಹಾಕ್ಕೊಂಡಿರ್ತಾರೆ. ಪ್ರಥಮ ಬೆಳೆ ಅಂದರೆ ತೆಂಗು ಜಾಸ್ತಿ ಬೆಳೆಯೋದು. ಏನು ನೀನು ಈಗ ಹೋಯ್ತಾದಿ?
ಅಡುಗೆಗೆ ನೀರು ಹಾಕಬೇಕು ಅಂತ ಈ ಕಡೆ ಇರೋ ಗಿಡಕ್ಕೆಲ್ಲ ಈ ಕಡೆಗೆ ಹೊತ್ಕೊಂಡೋಗಿ ಮಡಗ್ತಾನೆ ಎತ್ಕೊಂಡೋಗಿ.
ರಾಗಿ ದೋಸೆ ಚಟ್ನಿ ತಿಂದ್ಬಿಟ್ಟು ಹೊಲ್ತಕ್ಕೆ ಹೋಯ್ತಾ ಇದೀವಿ.
ನೋಡಿ ಫ್ರೆಂಡ್, ನಮ್ಮ ಹೊಲ ಬಂತು. ಕಡ್ಡಿ ಎಲ್ಲ ಖಾಲಿ ಆಗಿವೆ. ನೋಡಿ, ಹಂಗೆ ಬಂದು ಇದೇ ನಮ್ಮ ಹೊಲ, ಕಡ್ಡಿಗಳು ಖಾಲಿಯಾಗಿವೆ. ಹಂಗೆ ಕೆಳಕ್ಕೆ ಕುಯ್ಕೊಳಂಬರ. ಮೇವು ಕೂಗುದಾಯ್ತು. ಈಗ ಹೋಗ್ತಾ ಇದ್ದೀವಿ ಮನೆಗೆ ಕಟ್ಕೊಂಡು.
ಮನೆ ಹತ್ರ ಎಲ್ಲ ಕೆಲಸ ಮುಗೀತು. ಇವಾಗ ಅಮ್ಮರೂರಿಗೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ನಮ್ಮ ಅಕ್ಕನ ಮಗಳು ಅಂದರೆ ನನ್ನ ತಮ್ಮನ ಹೆಂಡ್ತಿ, ಅವಳಿಗೆ ಹುಷಾರಿಲ್ಲ. ಬೇಕ್ರೀಲಿ ಒಂದು ಐಸ್ ಕ್ರೀಮು ಮತ್ತು ಇದು ಕೊಡಿಸ್ತಾ ಹಾಗಲಕಾಯಿ ಚಿಪ್ಸ ತಿಂದ್ಕೊಂಡು ನನ್ನ ತಂಗಿ ನಮ್ಮ ಅಕ್ಕ ಮಗ್ಳಿಗೆ ಹುಷಾರಿಲ್ಲ ನೋಡೋಣ ಅಂತ ಹೋಗ್ತಾಯಿದ್ದೀವಿ.
ನೋಡಿ ಫ್ರೆಂಡ್, ಇವಳಿಗೆ ಹುಷಾರಿರ್ಲಿಲ್ಲ ಅಂತ ನೋಡಕ್ಕೆ ಬಂದಿದ್ದೆ.
ಏನ್ ದರ್ಶನ ಚುಚ್ಚಿ ನಾ ಮೂರ್ನಾಲ್ಕು
ನಂಗೂ ಹುಷಾರಿರ್ಲಿಲ್ಲ, ಇವಳೇನು ನೋಡಕ್ಕೆ ಬಂದಿರಲಿಲ್ಲ.
ಇವತ್ತು ಏಳು ವರ್ಷದಿಂದ ಗಬ್ಬ ಆಯ್ತು. ಕೆತ್ತನೆ.
ಚೆನ್ನಾಗವಳೆ ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ತೇಗಿ ಈಚೆಗೆ ಬರ್ತಾವೆ.
ಒರಿಯಂಗ ಅನ್ಸ್ಕೊಂಡಂಗ ನಿಮ್ದು ಯಾವ ಊರನ್ನ ಅಣಸಿ
ಅಲ್ಲೇ ನಾಲ್ಕು ಗಂಟೆ, ಊರಿಗೆ ಹೋಗ್ಬೇಕು ಹಸು ಹಾಲು ಕರಿಯೋಕ್ಕೆ.
ಹಾಂ, ಐದು ತಿಂಗಳು ಈಗ ಇಪ್ಪತ್ತ್ಮೂರನೇ ತಾರೀಕು ಐದು.
ಹಾ.
ಹಾಂ, ಅವಳಿಗೆ ಹತ್ತೊಂಬತ್ತು ತಾರೀಕು ಒಂದು ಒಂದು ತಿಂಗಳು.
ಕೊಡ್ಸಿದ್ಯಾ?
ಹ್ಞೂ.
Bye friend.
Rohit ನಾವು ಚೆನ್ನಾಗಿ ಬಸ್ಗಳು ಹಾಲೇ ಕೊಡಲ್ಲ.
ಯಾವ ಕೊಡ್ಬೋದು? ಅದು ಎಲ್ಲೆಲ್ಲ ಮೇಲೆ ಹತ್ತು ಬಿಡುತ್ತೆ ಪಾಪ. ಒಂದು ಹಾಲು ಕುಡ್ಸೋಗು,
ನಿನ್ನಂಗಲ್ಲ ಕಣವ ಪಾಪ ರೋಸುತ್ತೆ.
ಹಾಲು ಕುಡ್ಸೋಗು.
ನೋಡ್ರಿ ನಮ್ಮ ಪಾಪನ್ ಪಾಪನ್ ಅಂತಿದ್.
ರಾತ್ರಿ.
ಬಾಯ್ ಮೌಲ್ಯ, ಬಾಯ್ ಎಲ್ಲರಿಗೂ ಬಾಯ್.
ಮುಂಜಾನೆ ನೋಡ್ತೀನಿ ಮದ್ವೆ ಬಾಬಾ. ಶನಿವಾರ ಸುಮ್ಮನಿರ.
ಮುಗಟಿ ಬಾಯ್ ಬಾಯ್ ರಾಹುಲ್,
ಹೋದ.
ಮೌಲ್ಯ ಬಾಯ್.
ಈಗ ಅವಳು ಹೆಂಗಂತಾಳೆ?
ಊರಿಂದ ಬಂದು ಹುಳ್ಳಿಕಾಯಿ ಒಣಹಾಕಿದ್ದು, ಅದನ್ನು ಬಡಿತಾ ಇದ್ದೀವಿ. ಅದನ್ನೆಲ್ಲ ಬಡಿದು ಮತ್ತು ಹುಳ್ಳಿಕಾಳೆಲ್ಲ ತೆಗ್ದು, ಸೊಪ್ಪೆಲ್ಲ ತೆಗ್ದು ಹುಳ್ಳಿಕಾಳು ಕೆಲಸ ಮುಗೀತು ಇವತ್ತಿಗೆ. ಇವಾಗಿನ ಊರಿಂದ ಬಂದಿದ್ದೀವಿ. ಮತ್ತೆ ನಮ್ಮ ಮಾಮ ಫೋನ್ ಮಾಡಿದ್ದಾರೆ, ಬನ್ನಿ ಊರಿಗೆ ಹೋಗೋಣ ಅಂತ. ಇವಾಗ ಊರಿಗೆ ಹೊರಡ್ತಾ ಇದ್ದೀವಿ.
ದರ್ಶು ದರ್ಶು ಅಲ್ಲಿ ಯಾಕೆ ನಿಂತಿದ್ದಿ?
ಬೆಳಿಗ್ಗೆ ಹಾಕ್ತೀನಿ.
ಓ, ಇಡೀ ಎಲ್ಲ ಸಿಗೋದು ಮಾಮಂಗೆ ಎಲ್ಲ.
ಸಂಜೆ ಏನೋ ಊರಿಗೆ ಹೋಗಿದ್ವಿ ಇಲ್ಲಿಂದ. ಮತ್ತೆ ನಮ್ಮ ಮಾಮ ಕರ್ಕೊಂಬಂದವ್ರೆ. ಇವಾಗ ಬಂದು ಇಲ್ಲೇ ಊಟ ಮಾಡ್ತಾ ಇದ್ದೀವಿ. ನಮ್ಮ ಮಾಮರು ಸಂಜೆ ಏನೋ ಹೋಗಿದ್ದು ಮಾಮ ಅಂತ ಅಂದರು, ಕೇಳಲಿಲ್ಲ. ಬರ್ರಿ ಹೋಗೋಣ, ಕಾರ್ ಹೋಗ್ತೈತಲ್ಲ ಅಂತ ಕರ್ಕೊಂಬಂದರು. ಇವಾಗ ಊಟ ಮಾಡ್ತಾ ಇದ್ದೀವಿ. ನಮ್ಮ ಮಾಮನು ಎಷ್ಟು ತಿಂಡಿ ತಂದರು.
ಜ್ಯೋತಿ ಏನ್ ಮಾಡ್ತಾ ಇದೀಯ?
ಯಾಕೆ ಮುದ್ದೆ ತೆಗಿ
ವೈನ್ ಎಲೆ ಅಂತೆ.
ತೊಂದರೆ ತಿಂಡಿ ತಂದರೆ. ಇದು ತುಂಬ ತಿಂಡಿ ತಗೊಂಬಂದಿದ್ರು ನಮ್ಮ ಮಾವ. ಇವಳಿಗೆ ಹುಷಾರಿಲ್ಲದ ಕಾರಣ ಮತ್ತೆ ಮತ್ತೆ ಒಂದು ಊರಿಗೆ ನಾಲ್ಕು ಸಲ ಬಂದಿದ್ದಾಯಿತು. ಸಂಜೆನೂ ಹೋಗಿದ್ದು ಬಾಯ್ ಮಾಡಿ ಮತ್ತೆ ಬಂದಿದ್ದೀನಿ. ಇವಳಿಗೆ ಹುಷಾರಿಲ್ಲದ ಕಾರಣ ಸಂಜೆ ಹೋಗಿದ್ದು, ನಮ್ಮ ಮಾಮ ಮತ್ತೆ ಕರ್ಕೊಂಬಂದವ್ರೆ. ನೈಟಿಲೇ ಬಂದಿದ್ದೀನಿ ನಮ್ಮೂರಿಂದ.
ಬಾಯ್ ಬಾಯ್ ಬಾಯ್.
ಬಾಯ್. ಯಶು ಬರ್ತೀವಿ ಕಣೆ ಆಂಟಿ, ಬಾಯ್ ಯಶು, ಬಾಯ್ ರಾಹುಲ್, ಬಾಯ್ ಅಜ್ಜಿ, ಬಾಯ್.
ಯಶು ಬಾರ, ಯಶು ಹೋನಾ.
ಏಟ್ ಎಕ್ಸಾಮ್ ಅಂತ ಬಾ. ಮನೆಗಂಟು ಬೆಂಕಿ.
ಏಯ್, ಹೋಗು.
ಹ್ಞೂ.